ಧಿಕ್ಕಾರ ಧಿಕ್ಕಾರ, ತುಘಲಕ್ ಮಾದರಿಯ ಸರ್ಕಾರಕ್ಕೆ, ತುಘಲಕ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಕಲ್ತ್ಕೊಂಡು ಹೋಗಿದ್ದೆ ಇಲ್ವಾ ನೀವು ಆದೇಶ ಮಾಡುವಾಗ? ಅಷ್ಟೇ ಅಷ್ಟೇ. ನಮ್ಗೆ ನಮ್ಮ ನ್ಯಾಯಾಲಯಕ್ಕೆ ಗೌರವ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಿದ್ರೆ ಸರ್ಕಾರಕ್ಕೆ ನ್ಯಾಯಾಲಯಕ್ಕಿಂತ ದೊಡ್ಡದ ಸರ್ಕಾರವಾ? ನ್ಯಾಯಾಲಯಕ್ಕಿಂತ ದೊಡ್ಡದ ಸರ್ಕಾರವಾ? ನ್ಯಾಯಾಲಯದ ಆದೇಶದ ವಿರುದ್ಧ ಸರ್ಕಾರ ಇದೆ. ಸರ್ಕಾರ ಅಧಿಕಾರ ದುರ್ಬಳಕೆ ಮಾಡ್ತಾ ಇದೆ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಘಟನೆಗಳಾಯಿತು, ಅವರು ಏನೆಲ್ಲ ಬೀದಿ ನಾಟಕಗಳನ್ನ ಮಾಡಿದ್ರು, ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನ ಕೊಟ್ವಿ, ಎಲ್ಲ ಕೂಡ ಆಯಿತು. ಆದರೆ ಇವತ್ತು ನಿನ್ನೆಯ ಘಟನೆಯ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂತಹ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನ ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ ಎತ್ಕೊಂಡು ಬರುವಂತ ಕೆಲಸ ಆಗ್ತಿದೆ ನಿನ್ನೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನು ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಅಲ್ಲೇ LIVE ಅಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ. ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು ಎಸ್ ಪಿ ಅವರು ನಿನ್ನೆ ನಾನು ಇವತ್ತು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿ ಇದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸ್ ಅವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದು ಅವ್ರು ಯಾಕೆ ಬರ್ಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದು ನಮಗೆ ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಓಡ್ತಾರೆ ನಾಯ್ತಾರೆ ಅವರ ಬಾಯಿ ಅವರ ಹಿಂದೆ. ಇದೆಲ್ಲ ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನು ಗೌರವವನ್ನು ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಹೇಳ್ಕೊಂಡು ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡ್ಕೊಂಡು ನಮ್ಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಆ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರ ತನಿ ಅವರನ್ನ ಹಿಡ್ಕೊಂಡು ತನಿಖೆ ಮಾಡಿದ್ರೆ ಇದರಲ್ಲಿ ತಿರುಚ್ತಾರೆ ಅಂತ ಹೇಳುವಂತ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನ ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ, ಕಳೆದ ಎಪ್ಪತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿ ಇಟ್ಟರು ಅಯೋಧ್ಯೆಯಲ್ಲಿ. ಇವತ್ತು PARASHURAMA ನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ, ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿಂದ ಒಂದು ಶಿಲ್ಪಿಯನ್ನ ಕೆತ್ತನೆ ಮಾಡಿದ್ರೆ ಬಿಟ್ಟು ಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಆ ಅಕ್ಕಿ ಇಟ್ಟು ಎಷ್ಟು ಗೌರವಯುತ ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ತರ ತಂದ್ರು, ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂತ ಗೌರವ ಆದ್ರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನ್ ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂತದ್ದು ನೀವು ಇವತ್ತು. ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ನಾವು ಇವತ್ತು ಎಸ್ ಪಿ ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ, ಮಾನ್ಯ ಎಸ್ ಪಿ ಅವರಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ. ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತ ಹೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಅವರು ಕೋರ್ಟಲ್ಲಿ ಇರುವುದರಿಂದ ಏನು ಮಾತಾಡಲಿಕ್ಕೆ ಆಗುದಿಲ್ಲ ಹೇಳ್ತಾರೆ. ಕೋರ್ಟಲ್ಲಿ ಏನಿದೆ? ಕೋರ್ಟಲ್ಲಿ ಇರುವಂತದೆಲ್ಲ ವ್ಯತ್ಯಾಸ ಆಗಿದೆ. ಈಗ ಇರುವಂತದ್ದು ಸಿ ಒ ಡಿ ತನಿಖೆಯಲ್ಲಿ ಮಾತ್ರ. ಆ ಸಿ ಒ ಡಿ ತನಿಖೆಯಲ್ಲಿ ಇರುವಂತದನ್ನ ಇವರು ಇನ್ನೂ ಒಂದೂವರೆ ವರ್ಷದಿಂದ ಸಿ ಒ ಡಿ ತನಿಖೆ ಮಾಡ್ಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ ಒಂದು ವರ್ಷ ಆಯ್ತು. ಆದೇಶ ಮಾಡಿದ್ದು ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ನಾಲ್ಕನೇ ತಾರೀಕಿಗೆ, ಮೇ ಜೂನ್ ಜೂನ್ ನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜೂನ್ ನಾಲ್ಕನೇ ತಾರೀಕಿಗೆ ಸಿ ಒ ಡಿ ತನಿಖೆ ಆದೇಶ ಮಾಡಿದ್ದು. ಇವರು ಅಂತ ಹೇಳಿದ್ರೆ ಇವರಿಗೆ ಇದನ್ನ ಇನ್ನಷ್ಟು ಉದ್ದ ಹೇಳ್ಕೊಂಡು ಹೋಗ್ಲಿಕ್ಕಿದೆ, ಇದನ್ನ ಮುಗಿಸ್ಲಿಕ್ಕೆ ಇವರಿಗಿಲ್ಲ. ನಾವು ಏನಾದ್ರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು PARASHURAMA ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದು ಏನ್ ಬೇಕಾದ್ರೆ ಆಗ್ಲಿ, ಅದಕ್ಕೆ ಯಾವ ಬೆಲೆ ತತ್ತಾದ್ರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ PARASHURAMA PARASHURAMA ಬೆಟ್ಟದ ಮೇಲೆ ಪರಶುರಾಮನ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಮಾಡೇ ಮಾಡ್ತೇವೆ. ಶಾಸಕರು ಸಚಿವರಾಗಿರುವಂತಹ ಇದ್ದಂತಹ ಸಂದರ್ಭದಲ್ಲಿ ಅವರು ಆ ಎರಡು ಸಾವಿರದ ಹದಿನೆಂಟನೇ ಚುನಾವಣೆ ಸಂದರ್ಭದಲ್ಲಿ ಒಂದು ಆಲೋಚನೆ ಮಾಡಿದಂತಹ ಒಂದು ಯೋಜನೆ, KARKALA ದ ಬೈಲೂರಿನ ಉಮ್ಮಿಕಲ್ ಬೆಟ್ಟದ ಮೇಲೆ ಒಂದು ಪರಶುರಾಮನ ಮೂರ್ತಿಯನ್ನ ನಿರ್ಮಾಣ ಮಾಡಬೇಕು. ಉಡುಪಿ ಮತ್ತು ಕರಾವಳಿಯ ಸೃಷ್ಟಿಕರ್ತ ಅಂತ ಹೇಳುವಂತಹ ಇತಿಹಾಸ ಇರುವಂತಹ ಪರಶುರಾಮನನ್ನ ಅಲ್ಲಿ ಒಂದು ಮೂರ್ತಿಯನ್ನು ನೆನೆಸಿದರ ಮುಖಾಂತರ ನಮಗೆ, ನಮ್ಮ ಮುಂದಿನ ಪೀಳಿಗೆಗೆ ಮತ್ತೆ ಮುಂದಿನ ಜನಾಂಗಕ್ಕೆ ಈ ಒಂದು ಪರಶುರಾಮನ ಸೃಷ್ಟಿಯ ಬಗ್ಗೆ ಒಂದು ಚಿತ್ರಣವನ್ನ ಕೊಡಬೇಕು ಅಂತ ಹೇಳುವ ದೃಷ್ಟಿಯನ್ನು ಇಟ್ಕೊಂಡು ಒಂದು ಒಳ್ಳೆಯ ಯೋಜನೆಯನ್ನ ಸರ್ಕಾರದ ಮುಖಾಂತರ ಮಾಡಿದ್ದಾರೆ. ಆ ಯೋಜನೆಯನ್ನ ಮಾಡಿ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಜನವರಿಯಲ್ಲಿ ಅದು ಉದ್ಘಾಟನೆ ಕೂಡ ಆಗ್ತಿದೆ. ಆ ಉದ್ಘಾಟನೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ದೊಡ್ಡ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮದ ಸಂದರ್ಭದಲ್ಲಿ ಅಲ್ಲಿ ಮೂರ್ತಿಯನ್ನು ಅಳವಡಿಸಿದಂತಹ ಕೃಷ್ಣ ನಾಯ್ಕ ಅಂತ ಹೇಳುವಂತಹ ಒಂದು ಕ್ರಿಶ್ ಆರ್ಟ್ ಗ್ಯಾಲರಿಯ ಮೂರ್ತಿಯನ್ನು ತಯಾರು ಮಾಡಿದಂತಹ ಒಬ್ಬ ಆರ್ಟಿಸ್ಟ್, ಒಬ್ಬ ಕಲಾವಿದ, ಅವನು ಆ ಮೂರ್ತಿಯನ್ನ ಅಲ್ಲಿ ನಿರ್ಮಾಣ ಮಾಡಬೇಕಿದ್ರೆ ಆಗ ಅವನಿಗೆ ಕೆಲವು ಲೋಪದೋಷಗಳು ಕಂಡು ಬರ್ತದೆ. ಅಂತ ಹೇಳಿದ್ರೆ ಅಷ್ಟು ಎತ್ತರದ ಮೂರ್ತಿ, ಆ ಕೈಯಲ್ಲಿ ಕೊಡಲಿ ಇರುವಂತಹ ಮೂರ್ತಿ, ಒಂದು ಕೈಯಲ್ಲಿ ಬಿಲ್ ಇರುವಂತಹ ಮೂರ್ತಿ, ಈ ಮೂರ್ತಿಯನ್ನ ಆ ಒಂದು ಎತ್ತರದ ಉಮ್ಮಿಕಲ್ ಬೆಟ್ಟದ ಮೇಲೆ ಆ ನಿರ್ಮಾಣ ಮಾಡ್ಬೇಕಿದ್ರೆ, ಅಷ್ಟು ಎತ್ತರದ ಮೂರ್ತಿಯ ನಿರ್ಮಾಣ ಮಾಡ್ಬೇಕಿದ್ರೆ ಅಲ್ಲಿರುವಂತಹ ಹವಾಮಾನದ ವೈಪರೀತ್ಯ ಆಗಿರ್ಬೋದು, ಕರಾವಳಿ ಭಾಗದಲ್ಲಿರುವಂತಹ ಗಾಳಿಯ ಸಂದರ್ಭ ಆಗಿರ್ಬೋದು, ಈ ಒಂದು ಸ್ವಲ್ಪ ಅದನ್ನ ವಿನ್ಯಾಸವನ್ನ ಬದಲು ಮಾಡಬೇಕು ಅಂತ ಹೇಳುವಂತ ಆಲೋಚನೆ ಅವನಿಗೆ ಬರ್ತದೆ. ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಸಾವಿರಾರು ವರ್ಷ ಇದು ಬಾಳಿಕೆ ಬರುವಂತಹ ಮೂರ್ತಿ, ಮುಂದಷ್ಟು ದಿನಗಳಲ್ಲಿ ಇದು ಬಾಳಿಕೆ ಬರಬೇಕು, ಯಾವುದೇ ಅವಘಡಗಳಾಗಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಸ್ವಲ್ಪ ವಿನ್ಯಾಸವನ್ನ ಬದಲು ಮಾಡಬೇಕು ಅಂತ ಹೇಳುವ ಮುಖಾಂತರ ಅವನು ನಿರ್ಮಿತಿ ಕೇಂದ್ರವರ ಹತ್ರ ಎಲ್ಲರ ಚರ್ಚೆ ಮಾಡಿ ಒಂದು ನಿರ್ಧಾರವನ್ನ ಮಾಡ್ತಾನೆ. ಆ ಉದ್ಘಾಟನೆ ಸಂದರ್ಭದಲ್ಲಿ ಶಾಸಕರು ಕೂಡ ನಮ್ಮ ಸಚಿವರಾಗಿದ್ರಾಗ ಅವರು ಕೂಡ ಬೈಲೂರಿನ ಉದ್ಘಾಟನೆ ಸಂದರ್ಭದಲ್ಲಿ ಕೂಡ ಹೇಳಿದ್ರು, ಈ ಒಂದು ಮೂರ್ತಿಯ ಈ ಒಂದು PARASHURAMA ಥೀಮ್ ಪಾರ್ಕ್ ನ ಪೂರ್ತಿ ಕೆಲಸಗಳು ಇನ್ನಷ್ಟು ಬಾಕಿ ಇದೆ. ಮಳೆಗಾಲದ ಎರಡು ಮೂರು ತಿಂಗಳ ನಂತರ ಮಳೆಗಾಲ ಪ್ರಾರಂಭ ಆಗ್ತದೆ. ಮಳೆಗಾಲದ ಸಂದರ್ಭದಲ್ಲಿ ಈ ಮೂರ್ತಿಯ ಆ ವಿನ್ಯಾಸವನ್ನ ಬದಲು ಮಾಡುವಂತಹ, ಬಲವರ್ಧನೆಯನ್ನ ಮಾಡುವಂತಹ ಕೆಲಸ ಆಗ್ಬೇಕಿದೆ ಅಂತ ಹೇಳುವಂತಹ ವಿಚಾರವನ್ನ ಆ ಸಂದರ್ಭದಲ್ಲೇ ಕೂಡ ಹೇಳಿದ್ರು. ಆದ್ರೆ ಇದೆಲ್ಲ ಆದ ನಂತರ ಕಳೆದ ಅಕ್ಟೋಬರ್ ತಿಂಗಳಲ್ಲಿ, ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಇದೆಲ್ಲ ಆದ ನಂತರ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಯಾರು ಮೂರ್ತಿಯ ವಿನ್ಯಾಸವನ್ನ ಮಾಡಿರ್ತಾನೆ ಕೃಷ್ಣನಾಯಕ್ ಅಂತ ಹೇಳುವಂತವನು, ಅವನು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ನಿರ್ಮಿತಿ ಕೇಂದ್ರದವರಿಗೆ ಒಂದು ಪತ್ರವನ್ನ ಬರೀತಾನೆ. ಇದರ ವಿನ್ಯಾಸವನ್ನ ಬದಲು ಮಾಡಬೇಕಿದೆ, ವಿನ್ಯಾಸವನ್ನ ಬದಲು ಮಾಡ್ಲಿಕ್ಕೆ ನಂಗೆ ನೀವು ಅನುಮತಿಯನ್ನ ಕೊಡ್ಬೇಕು ಅಂತ ಹೇಳುವಂತ ಪತ್ರವನ್ನ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಅವನು ತಗೋತಾನೆ. ಯಾವ ದಾಖಲೆಗಳು ನನ್ನ ಕೈಯಲ್ಲಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಅವನೊಂದು ಪತ್ರವನ್ನ ಬರೀತಾನೆ ನಿರ್ಮಿತಿ ಕೇಂದ್ರಕ್ಕೆ. ಆ ನಿರ್ಮಿತಿ ಕೇಂದ್ರದ ಪತ್ರವನ್ನ ಇಟ್ಕೊಂಡು ನಿರ್ಮಿತಿ ಕೇಂದ್ರದವರು ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಭೇಟಿಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಈ ವಿಚಾರಗಳು ಚರ್ಚೆ ಆಗ್ತಿದೆ. ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯವರು ನೋಟ್ ಹಾಕ್ತಾರೆ. ಏನಂತ ಹೇಳಿದ್ರೆ, ಆ ಅಕ್ಟೋಬರ್ ಮೂರನೇ ತಾರೀಕಿಗೆ ಇಂತಹ ಒಂದು ಮರುವಿನ್ಯಾಸವನ್ನ ಮಾಡುವಂತ ವಿಚಾರ ಈ ಮೊದಲೇ ನಿಶ್ಚಯ ಆಗಿರುವಂತದ್ದು. ಉಸ್ತುವಾರಿ ಸಚಿವರು ಕೂಡ ಇದನ್ನ ಹೇಳಿದ್ದಾರೆ. ಈ ಮುಖಾಂತರ ಇದನ್ನ ಮರುವಿನ್ಯಾಸ ಮಾಡ್ಲಿಕ್ಕೆ ನಾವು ಅವನಿಗೆ ಅನುಮತಿ ಅನುಮೋದಿಸಿದೆ ಅಂತ ಹೇಳುವಂತ ವಿಚಾರವನ್ನ ಆ ಒಂದು ದಾಖಲೆಯಲ್ಲಿ ಕೂಡ ಇದೆ. ಇವತ್ತು ನಿರ್ಮಿತಿ ಕೇಂದ್ರ ದಾಖಲೆಯಲ್ಲಿ ಕೂಡ ಜಿಲ್ಲಾಧಿಕಾರಿಯವರು ಮತ್ತು ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇದನ್ನ ಅನುಮೋದನೆಯನ್ನ ಕೊಟ್ಟಿರ್ತಾರೆ, ಆ ಮರುವಿನ್ಯಾಸ ಮಾಡಬೇಕು ಅಂತ ಹೇಳುವಂತದ್ದು. ಆ ಮರುವಿನ್ಯಾಸ ಮಾಡಬೇಕು ಅಂತ ಹೇಳಿದ ನಂತರ ಅದನ್ನ ಅಲ್ಲಿ ನಿರ್ಬಂಧಿತ ಪ್ರದೇಶ ಆಗ್ಬೇಕು. ಆ ನಿರ್ಬಂಧಿತ ಪ್ರದೇಶ ಆಗ್ಬೇಕಿದ್ರೆ KARKALA ತಹಶೀಲ್ದಾರರು KARKALA ತಹಶೀಲ್ದಾರರು ಪೊಲೀಸ್ ಇಲಾಖೆಯವರಿಗೆ, ಎಸ್ ಪಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಆ ನಿರ್ಬಂಧಿತ ಪ್ರದೇಶ ಆಗ್ಬೇಕು, ಅದನ್ನ ನಿಮ್ಮ ಸುಪರ್ದಿಗೆ ತೆಗೆದುಕೊಳ್ಬೇಕು ಅಂತ ಪೊಲೀಸ್ ಇಲಾಖೆಗೆ ಪತ್ರವನ್ನ ಬರೀತಾರೆ. ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ ಹತ್ತನೇ ತಾರೀಕಿಗೆ ಪೊಲೀಸ್ ಇಲಾಖೆಗೆ ನಿಮ್ಮ ಸುಪರ್ದಿಗೆ ತಗೊಳ್ಬೇಕು ಅಂತ ಹೇಳುವಂತದ್ದು. ಅಲ್ಲಿಯ ನಂತರ ಆ ಪ್ರದೇಶಕ್ಕೆ ನಿರ್ಬಂಧಿತ ಪ್ರದೇಶ ಆಗಿರ್ತದೆ, ಯಾರೂ ಕೂಡ ಆ ಪ್ರದೇಶಕ್ಕೆ ಹೋಗ್ಲಿಕ್ಕೆ ಇರೋದಿಲ್ಲ. ಆ ಪ್ರದೇಶದಲ್ಲಿ ಪೊಲೀಸ್ ಸುಪರ್ದಿಯಲ್ಲಿ ಆ ಪ್ರದೇಶ ಇರ್ತದೆ. ಇದೆಲ್ಲ ಆದ ಮೇಲೆ ನಿರ್ಮಿತಿ ಕೇಂದ್ರದವರು ಯಾವ ಕೃಷ್ಣನಾಯ್ಕೆಗೆ ಪತ್ರವನ್ನ ಮಾಡ್ತಾರೆ. ಅಕ್ಟೋಬರ್ ಹತ್ತನೇ ತಾರೀಕು ಎರಡ್ ಸಾವಿರದ ಹದಿಮೂರು ಅಕ್ಟೋಬರ್ ಹತ್ತನೇ ತಾರೀಕಿಗೆ ನಿರ್ಮಿತಿ ಕೇಂದ್ರದವರು ಕೃಷ್ಣನಾಯ್ಕೆ ಪತ್ರವನ್ನ ಬರ್ತಾರೆ. ಈ ಇಡೀ PARASHURAMA ಥೀಮ್ ಪಾರ್ಕ್ ಅನ್ನು ನಿಮ್ಮ ಸುಪರ್ದಿಗೆ ಬಿಟ್ಟುಕೊಟ್ಟಿದ್ದೇವೆ, ಪೊಲೀಸ್ ರಕ್ಷಣೆಯಲ್ಲಿ ಆ ಸುಪ ಇದೆ, ಅದನ್ನು ನೀವು ಮೂರ್ತಿಯ ವಿನ್ಯಾಸವನ್ನ ಬದಲು ಮಾಡಬೇಕು ಅಂತ ಯಾವ ಯೋಚನೆ ಇದೆ ಅದನ್ನು ನೀವು ಎರಡು ತಿಂಗಳಲ್ಲಿ ಮುಗಿಸಿಕೊಡ್ಬೇಕು ಅಂತ ಹೇಳುವಂತ ಪತ್ರವನ್ನ ಕೃಷ್ಣನಾಯಕರಿಗೆ ನಿರ್ಮಿತಿ ಕೇಂದ್ರದವರು ಮಾಡ್ತಾರೆ. ಯಾವಾಗ? ಎರಡು ಸಾವಿರದ ಇಪ್ಪತ್ತ ಮೂರು ಅಕ್ಟೋಬರ್ ಹತ್ತನೇ ತಾರೀಕಿಗೆ ಈ ನಿರ್ಮಿತಿ ಕೇಂದ್ರ ಪತ್ರವನ್ನ ಮಾಡಿದ ನಂತರ ಪೊಲೀಸ್ ಸುಪರ್ದಿಯಲ್ಲಿ ಆ ಜಿಲ್ಲಾಧಿಕಾರಿಯವರ, ಉಸ್ತುವಾರಿ ಸಚಿವರ ಆದೇಶದ ಮೇರೆಗೆ ಅವನು ಕೆಲಸವನ್ನ ಮಾಡ್ಲಿಕ್ಕೆ ಮುಂದುವರಿತಾನೆ. ಆ ಮೂರ್ತಿಯನ್ನ ತೆಗೆದು ಅಲ್ಲಿರುವಂತಹ ಮೂರ್ತಿಯ ವಿನ್ಯಾಸ ಅವನು ಮೊದಲೇ ಹೇಳಿದಾನೆ, ಈಗಿರುವಂತಹ ಮೂರ್ತಿ ಅದು ವಿಶಾಲ ಕೋನದಲ್ಲಿದೆ, ನೂರ ಇಪ್ಪತ್ತು ಡಿಗ್ರಿಯಲ್ಲಿದೆ, ಕೈಯಲ್ಲಿರುವಂತಹ ಕೊಡಲಿಯ ಭಾರ ಜಾಸ್ತಿ ಇದೆ, ಕೈಯಲ್ಲಿರುವಂತಹ ಬಿಲ್ಲಿನ ಬಾಲ ಭಾರ ಜಾಸ್ತಿ ಇದೆ, ಅದೆರಡಕ್ಕೂ ತಲೆಯಿಂದ ಕೊಡಲಿಗೆ ತಲೆಯಿಂದ ಲಿಂಕ್ ಅನ್ನ ಕೊಡ್ಬೇಕು, ಹಾಗೆ ಆ ಕೈಯಲ್ಲಿರುವಂತಹ ಬಿಲ್ಲಿಗೆ ಕಾಲಿಂದ ಲಿಂಕ್ ಅನ್ನ ಕೊಡ್ಬೇಕು, ಅದರಿಂದ ಇಡೀ ವಿನ್ಯಾಸವನ್ನ ಲಂಬ ಕೋನಕ್ಕೆ ತರಬೇಕು, ತೊಂಬತ್ತು ಡಿಗ್ರಿ ತರಬೇಕು, ಅದರಿಂದ ಇಡೀ ಮೂರ್ತಿ ಪಾದದಿಂದ ತಲೆಯವರೆಗೆ ಮೂರ್ತಿಯನ್ನ ಬದಲಾವಣೆ ಮಾಡಬೇಕು ಅಂತ ಹೇಳುವ ವಿಚಾರವನ್ನ ಹೇಳಿರ್ತಾನೆ. ಆದ್ರೆ ಅರ್ಧ ಮೂರ್ತಿಯನ್ನ ಇವರ ಪರವಾನಗಿಯ ಮೇಲೆ, ಜಿಲ್ಲಾಧಿಕಾರಿಯವರ, ಮಾನ್ಯ ಉಸ್ತುವಾರಿ ಸಚಿವರ ಪರವಾನಗಿಯ ಮೇಲೆ, ನಿರ್ಮಿತಿ ಕೇಂದ್ರವರು ಆದೇಶ ಮಾಡಿದರ ಮೇಲೆ ಅವನು ಮೂರ್ತಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾನೆ. ಪೊಲೀಸ್ ರಕ್ಷಣೆಯಲ್ಲಿ ಮೂರ್ತಿಯನ್ನು ತೆಗಿತಾನೆ. ಅವನು ಯಾವ್ದು ಕದ್ದು ಮುಚ್ಚಿ ತೆಗೆದು ಹೋಗು ತೆಗೆದುಕೊಂಡು ಹೋಗುದಿಲ್ಲ. ಜಿಲ್ಲಾಧಿಕಾರಿಯವರೇ ಆದೇಶವನ್ನು ಮಾಡಿದ್ದು, ನಿರ್ಮಿತಿ ಕೇಂದ್ರವರಿಗೆ ಹಸ್ತಾಂತರ ಮಾಡಿದ್ದು, ಪೊಲೀಸ್ ತಹಶೀಲ್ದಾರರೇ ಅಲ್ಲಿ ಪೊಲೀಸ್ ರಕ್ಷಣೆಯನ್ನ ಕೊಟ್ಟಿದ್ದು. ಇಷ್ಟಾದ ಮೇಲೂ ಅವನು ಮೂರ್ತಿಯನ್ನ ತೆಗೆದುಕೊಂಡು ಹೋಗ್ತಾನೆ.
ಮೂರ್ತಿಯನ್ನ ತೆಗೆದುಕೊಂಡು ಹೋದ ಕೂಡಲೇ ಕೆಲವೊಂದು ವಿಘ್ನ ಸಂತೋಷಿಗಳು, ಕಾಂಗ್ರೆಸ್ನ ವಿಘ್ನ ಸಂತೋಷಿಗಳು ಅಲ್ಲೊಂದು ಒತ್ತಡವನ್ನು ಹಾಕ್ತಾರೆ. ಯಾವುದೇ ಕಾರಣಕ್ಕೆ ಅವರ ಸರ್ಕಾರ ಇದೆ, ಒತ್ತಡವನ್ನ ಹಾಕ್ತಾರೆ. ಯಾವುದೇ ಕಾರಣಕ್ಕೆ ಮೂರ್ತಿಯನ್ನ ತೆಗೆದುಕೊಂಡು ಹೋಗಬಾರ್ದು, ಅದು ತನಿಖೆಯನ್ನ ಮಾಡಬೇಕು ಅಂತ ಒತ್ತಡವನ್ನು ಹೋಗ್ತಾ ಹಾಕ್ತಾರೆ. ಅರ್ಧ ಮೂರ್ತಿ ತೆಗೆದುಕೊಂಡು ಹೋದ ತಕ್ಷಣ ಇಡೀ ಕಾಮಗಾರಿಯನ್ನ ಜಿಲ್ಲಾಧಿಕಾರಿಯ ಮುಖಾಂತರ ಒತ್ತಡವನ್ನ ಹಾಕಿ, ಮಾನ್ಯ ಎಸ್ ಪಿ ಅವರ ಮುಖಾಂತರ ಒತ್ತಡವನ್ನ ಹಾಕಿ ಅಲ್ಲಿ ಕಾಮಗಾರಿಯನ್ನು ನಿಲ್ಲಿಸ್ತಾರೆ. ಅವನಿಗೆ ಉಳಿದ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಕೊಡುವುದಿಲ್ಲ. ಆ ಸಂದರ್ಭದಲ್ಲಿ ಕೃಷ್ಣ ನಾಯಕ್ ಮಾನ್ಯ ಉಚ್ಚ ನ್ಯಾಯ ನ್ಯಾಯಾಲಯಕ್ಕೆ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಅಲ್ಲಿ ಅವರು ಅಪೀಲನ್ನು ಹಾಕ್ತಾರೆ. ನನ್ಗೆ ಅಲ್ಲಿ ಭಯದ ವಾತಾವರಣ ಇದೆ, ನನ್ಗೆ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ನನ್ಗೆ ಆ ಮೂರ್ತಿಯ ಕೆಲಸ ಪೂರ್ತಿ ಆಗಬೇಕಿದ್ರೆ ಜಿಲ್ಲಾಧಿಕಾರಿಯವರು ಆದೇಶವನ್ನ ಮಾಡಿದ್ದಾರೆ, ಆದ್ರೆ ನನಗೆ ಭಯದ ವಾತಾವರಣ ಇದೆ, ನನ್ಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಮಾನ್ಯ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯ ಕೂಡ ಆದೇಶವನ್ನ ಮಾಡ್ತದೆ. ಅದು ನ್ಯಾಯಾಲಯ ಏನ್ ಆದೇಶ ಮಾಡ್ತದೆ ಅಂತ ಹೇಳಿದ್ರೆ, ನೀವು ಎರಡು ಹದಿನಾಲ್ಕು ದಿವಸದೊಳಗೆ ಆ ಮೂರ್ತಿಯನ್ನು ಉಳಿದ ಭಾಗವನ್ನು ತೆಗೆದುಕೊಂಡು ಹೋಗ್ಬೇಕು, ನಾಲ್ಕು ತಿಂಗಳ ಒಳಗೆ ಕೆಲಸವನ್ನ ಪೂರ್ತಿ ಮಾಡಬೇಕು ಅಂತ ಹೇಳುವಂತ ಆ ಯಾವ ಕೃಷ್ಣನಾಯಕ ಮತ್ತು ನಿರ್ಮಿತ ಕೇಂದ್ರದವರಿಗೆ ಒಪ್ಪಂದ ಆಗುತ್ತದ, ಆ ಒಪ್ಪಂದದ ಮೇರೆಗೆ ನ್ಯಾಯಾಲಯ ಆದೇಶವನ್ನ ಮಾಡ್ತಿದೆ. ಎರಡು ತಿಂಗಳ ಹದಿನಾಲ್ಕು ದಿವಸದೊಳಗೆ ನೀವು ಮೂರ್ತಿಯನ್ನ ತೆಗೆದುಕೊಂಡು ಹೋಗ್ಬೇಕು, ನಾಲ್ಕು ತಿಂಗಳ ಒಳಗೆ ಒಳಗೆ ಕೆಲಸವನ್ನ ಪೂರ್ತಿ ಮಾಡಿಕೊಡ್ಬೇಕು ಅಂತ ಹೇಳುವಂತ ಒಂದು ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ನಿರ್ದೇಶನವನ್ನ ನೀಡ್ತದೆ. ಆ ನಿರ್ದೇಶನದ ಮುಖಾಂತರ ಅಲ್ಲಿಗೆ ಮೂರ್ತಿ ತೆಗೆದುಕೊಂಡು ಹೋಗ್ಬೇಕು ಅಂತ, ಉಳಿದ ಭಾಗವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಅಲ್ಲಿಗೆ ಬರ್ತಾರೆ. ಆ ಬಂದ ತಕ್ಷಣ KARKALAದ ಕೆಲವು ಅತೃಪ್ತ ಆತ್ಮಗಳು, KARKALAದ ಅತೃಪ್ತ ಆತ್ಮಗಳು ಅಲ್ಲಿಗೆ ಆ ಯಾವ ಭಾಗಕ್ಕೆ PARASHURAMA ಭಾಗದ ನಿರ್ಬಂಧಿತ ಪ್ರದೇಶ ಇದೆಯಾ ಆ ಪ್ರದೇಶಕ್ಕೆ ಮೇಲೆ ಹೋಗದ ಹಾಗೆ, ಆ ಪ್ರದೇಶದ ಮೇಲೆ ಹೋಗದ ಹಾಗೆ ಹತ್ತು ಲೋಡು ಮಣ್ಣು ತಂದು ಹಾಕ್ತದೆ. ಮಣ್ಣು ಯಾವ ನಿರ್ಬಂಧಿತ ಪ್ರದೇಶದ ಮೇಲೆ ಹೋಗ್ಲಿಕ್ಕೆ ಯಾರಿಗೂ ಅವಕಾಶ ಇರುವುದಿಲ್ಲ. ಆದ್ರೆ ಕಾಂಗ್ರೆಸ್ನ ಪುಡಾರಿಗಳು ಇವತ್ತು ಹತ್ತು ಲೋಡು ಮಣ್ಣು ತಂದು ಹಾಕ್ತದೆ. ಇದು ಮಣ್ಣು ಹಾಕಿದ್ದು ಅದು ಕೇವಲ ರಸ್ತೆಗೆ ಅಲ್ಲ, KARKALAದ ಸಮಗ್ರ ಅಭಿವೃದ್ಧಿಗೆ ಅವರು ಮಣ್ಣು ಹಾಕಿದ್ದು. ಆ ಮಣ್ಣು ಹಾಕುವುದರ ಮುಖಾಂತರ PARASHURAMAನ ಮೂರ್ತಿಯನ್ನ ಯಾವುದೇ ಕಾರಣಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ ಹೇಳುವ ಒಂದು ನಿರ್ಧಾರಕ್ಕೆ ಅವರು ಬರ್ತಾರೆ. ಅವರಿಗೆ ಬೇಕಾಗಿರುವಂತದ್ದು ರಾಜಕೀಯ ಲಾಭ ಅಷ್ಟೇ, ಅವರಿಗೆ PARASHURAMAನ ಮೂರ್ತಿ ಆಗ್ಬೇಕು ಅಂತಿಲ್ಲ. ನಮ್ಗೆ ಇತಿಹಾಸ ಗೊತ್ತಿದೆ, ಶ್ರೀರಾಮನ ಮೂರ್ತಿಯನ್ನ, ಅಯೋಧ್ಯೆಯ ರಾಮನ ಮೂರ್ತಿ ಮೂರ್ತಿಯನ್ನ ವರ್ಷಾನುಗಟ್ಲೆ ಟೆಂಟಲ್ಲಿಟ್ಟವರು ಇವತ್ತು PARASHURAMAನ ಮೂರ್ತಿಯನ್ನ ಒತ್ತಡಪೂರ್ವಕವಾಗಿ ತಂದು KARKALAದ ಪೊಲೀಸ್ ಸ್ಟೇಷನ್ ನ ಗೋಡನ್ನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ನಾಚಿಕೆ ಆಗ್ಬೇಕು ಇವರಿಗೆ. ನಮ್ಗೆ ಬೇಕಾಗಿರುವಂತದ್ದು ಇಷ್ಟೇ, ನಾವು ಹೆಚ್ಚಿಗೆ ಒತ್ತಡ ಹಾಕಿ ಹೋಗುದಿಲ್ಲ. ನಮ್ಗೆ ಮೊನ್ನೆಯ ಬೆಳವಣಿಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ನಿನ್ನೆ ಅಲ್ಲ ಮೊನ್ನೆ ಅಲ್ಲಿ ಕೆಂಗೇರಿಯ ಅವನ ಯಾವ ಕ್ರಿಶ್ ಹಾರ್ಟ್ ಅವನ ಇದಿದೆಯಾ, ಲ್ಯಾಬ್ ಇದೆಯಾ, ಅವನ ಆ ಫ್ಯಾಕ್ಟರಿ ಒಳಗೆ ಹೋಗಿ ಆ ಮೂರ್ತಿಯನ್ನ ಸೀಸ್ ಮಾಡುವಂತ ಕೆಲಸ ಒಂದು ನಾಟಕ ಪ್ರಹಸನ ಆಗ್ತದೆ. ನಾನು ಮಾನ್ಯ ಎಸ್ ಪಿ ಅವರಿಗೆ ವಿನಂತಿಯನ್ನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ. ನೀವು ತನಿಖಾ, ನಿಮ್ಮ ಯಾವ ತನಿಖಾ ತಂಡ ಅಲ್ಲಿ ಹೋಗಿದೆಯಾ ನಾವು ಒಪ್ಕೋತೇವೆ. ನೀವು ಹೋಗ್ಬೇಕಿದ್ರೆ ಅವನಿಗೆ ಮೊದಲೇ ನೋಟಿಸ್ ಮಾಡ್ಬೇಕಿತ್ತು. ನೀವು ಅವರಿಗೆ ಯಾವುದೇ ರೀತಿಯ ನೋಟಿಸ್ ಅನ್ನ ಕೂಡ ಮಾಡಲಿಲ್ಲ. ಪೂರ್ವ ಪೂರ್ವಭಾವಿಯಾಗಿ ಅವರಿಗೆ ಯಾವುದೇ ವಿಚಾರಗಳನ್ನ ಕೂಡ ತಿಳಿಸಿಲ್ಲ. ಏಕಾಏಕಿ ನಿಮ್ಮ ಪೊಲೀಸರು ಅಲ್ಲಿ ಹೋಗಿ ನುಗ್ಗಿದ್ದಾರೆ. ನಿಮ್ಮ ಪೊಲೀಸರು ಹೋದ್ರೆ ಏನ್ ತೊಂದರೆ ಇರ್ತಿರ್ಲಿಲ್ಲ. ಆದ್ರೆ ಕಾಂಗ್ರೆಸ್ನ ಮುಖಂಡ UDAY KUMAR ಶೆಟ್ಟಿ ಅವರು ಅಲ್ಲಿ ಹೋಗಿದ್ದಾರೆ. ಅವರ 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 ನಿರ್ದೇಶನದ ಮುಖಾಂತರ ಅಲ್ಲಿ ಏನು ಚಟುವಟಿಕೆಗಳಾಗ್ತಾ ಇದೆ. ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ನಿಮ್ಮ ಯಾವ ತನಿಖಾ ಸಂಸ್ಥೆಯಲ್ಲಿ ಜವಾಬ್ದಾರಿ ಇದೆ ಅಥವಾ ಯಾವ ಅಧಿಕಾರ ಇದೆ ಅವರಿಗೆ, ಅಥವಾ ನಿಮ್ಮ ಸರ್ಕಾರದಲ್ಲಿ ಯಾವ ಸ್ಥಾನ ಇದೆ ಅವರಿಗೆ, ನಮ್ಗೆ ಇದನ್ನು ಸ್ಪಷ್ಟನೆ ಕೊಡಬೇಕು. ಇಲ್ಲಾಂದ್ರೆ ಅವರ ಮೇಲೆ ಮೊಕದ್ದಮೆಗಳನ್ನ ಹಾಕಬೇಕು. ನಮ್ಮ KARKALAದ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್, ಅವರ ಹೆಸರು ಮಂಜಪ್ಪ ಅಂತ ಹೇಳುವಂತ ಸರ್ಕಲ್ ಇನ್ಸ್ಪೆಕ್ಟರ್ ಉದಯ್ ಕುಮಾರ್ ಶೆಟ್ಟಿ ಅವರು ಹೊರಗೆ ಬಂದ ಕೂಡಲೇ ನಾಯಿ ತರ ಬಾಲ ನಡೆಸ್ಕೊಂಡು ಓಡ್ತಾರೆ ಅವರ ಪಕ್ಕ. ಅವ್ರು ಯಾರು? ಉದಯ್ ಕುಮಾರ್ ಶೆಟ್ಟಿ ಅವರು ಹೊರಗೆ ಬಂದ ಕೂಡಲೇ ನಾಯಿ ತರ ಬಲ್ಲ ಆಡಿಸ್ಕೊಂಡು ಬಲ್ಲ ಆಡಿಸ್ಕೊಂಡು ಓಡ್ತಾರಲ್ಲ ನೀವು, ಅವರ ನಿರ್ದೇಶನದ ನೀವು ಕೆಲಸ ಮಾಡುದಾ? ಇದು ರಾಜಕೀಯ ಪ್ರಹಸನ. ಇವತ್ತು ಅಲ್ಲಿಂದ ಏನು ಲೋಡ್ ಮಾಡ್ಕೊಂಡು ಬಂದಿದ್ದೀರಾ ನೀವು ಹೋಗಿ, ಅಥವಾ ಯಾರು ನಿಮ್ಮ ಹಿರಿಯ ಅಧಿಕಾರಿಗಳು ಬಂದಾರ ನೀವು ಹೋಗಿ ಮಾತಾಡಿ, ಅವರಿಗೆ ಅವರಿಗೆ ಗೌರವವನ್ನು ಕೊಡಿ. ಯಾರೋ ಒಬ್ಬ ಕಾಂಗ್ರೆಸ್ನ ಪುಡಾರಿ ಬಂದ್ರೆ ನೀವು ಅಲ್ಲಿ ಅವರ ನಾಯಿ ತರ ಬಲ ನಡೆಸ್ಕೊಂಡು ಹೋಗ್ತೀರಾ? ನಮ್ಗೆಲ್ಲ ಗೊತ್ತಿದೆ, KARKALAದಲ್ಲಿ ಕಳೆದ ಹತ್ತು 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 ಹನ್ನೆರಡು ತಿಂಗಳುಗಳಿಂದ ನಮ್ಮೆಲ್ಲ ಕಾರ್ಯಕರ್ತರ ಎಲ್ಲ ಉದ್ಯಮಗಳಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪವನ್ನ ಮಾಡ್ತೇವೆ. ಮಾನ್ಯ ಎಸ್ ಪಿ ಅವರು ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ KARKALAದಿಂದ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಈ PARASHURAMAನ ಯಾವ ತನಿಖೆ ಆಗ್ತಾ ಇದೀವಾ ಇದೆಯಾ ಅದೆಲ್ಲವನ್ನ ತಿರುಚುವಂತ ಕೆಲಸವನ್ನ ಆ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಾರೆ. ಆ ಸರ್ಕಲ್ ಇನ್ಸ್ಪೆಕ್ಟರ್ ಈ ಕೂಡಲೇ ಒಂದೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡ್ಲಿಕ್ಕೆ ಆಗದಿದ್ರೆ KARKALAದಿಂದ ವರ್ಗಾವಣೆ ಮಾಡಬೇಕು ಅಂತ ಹೇಳುವ ಆಗ್ರಹವನ್ನ ಕೂಡ ಈ ಸಂದರ್ಭದಲ್ಲಿ ಮಾನ್ಯ ಎಸ್ ಪಿ ಅವರಿಗೆ ಮಾಡ್ತಾ ಇದ್ದೇವೆ ನಾವು. ಇವತ್ತು ನಮ್ಗೆ ಜಿಲ್ಲಾಧಿಕಾರಿಯವರು ಉತ್ತರವನ್ನ ಕೊಡಬೇಕು. ನೀವು ಆದೇಶ ಮಾಡಿದ್ದು ಹೌದಾ, ಮೂರ್ತಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆದೇಶ ಮಾಡಿದ್ದು ಹೌದಾ ಅಲ್ಲವಾ ಅಂತ ಹೇಳುವಂತ ವಿಚಾರವನ್ನ ಹೇಳಬೇಕು. ಮೂರ್ತಿ ಕಳ್ಳತನ ಆಗಿದೆ ಅಂತ ಹೇಳಿ ಅಂತ ವಿಚಾರವನ್ನ ಕಳೆದ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಬೀದಿ ನಾಟಕ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಮೂರ್ತಿ ಕಳ್ಳತನ ಆಗಿದೆ ಅಂತೇಳಿ KARKALAದಿಂದ ಮೂರ್ತಿಯನ್ನ ಕಳ್ಳತನ ಆಗಿದೆ ಅಂತೇಳಿ ಬೆಂಗಳೂರಲ್ಲಿ ಹೋಗಿ ಕೂಡ ಬೀದಿ ನಾಟಕವನ್ನ ಮಾಡಿದ್ರು. ನಮ್ಗೆ ಜಿಲ್ಲಾಧಿಕಾರಿಗಳು ಉತ್ತರವನ್ನ ಕೊಡಬೇಕು. ನೀವು ಆದೇಶ ಮಾಡಿದ್ರೆ ಇಲ್ವಾ ಅಂತ ಉತ್ತರವನ್ನ ಕೊಡಿ, ಕಳ್ಳತನ ಆಗಿದೆ ಇಲ್ವಾ ಅಂತ ಉತ್ತರವನ್ನ ಕೊಡಿ. ಪೊಲೀಸ್ ಸುಪರ್ದಿಯಲ್ಲಿರುವಂತಹ ಮೂರ್ತಿಯನ್ನ ಏಕಾಏಕಿ ಕಳ್ಳತನ ಮಾಡ್ಬೇಕಿದ್ರೆ ಪೊಲೀಸ್ ಇಲಾಖೆ ಎಷ್ಟು ದುಡ್ಡು ತೆಗೆದುಕೊಂಡಿದೆ ಅದು ಹೇಳ್ಬೇಕು ನಮ್ಗೆ. ಪೊಲೀಸ್ ಇಲಾಖೆ ಲಂಚ ತೆಗೆದುಕೊಂಡು ಹಾಗೆ ಮೂರ್ತಿ ಕಳ್ಳತನ ಮಾಡ್ಲಿಕ್ಕೆ ಬಿಟ್ಟಿದ್ದೀರಾ? ನಿಮ್ಮ ಸುಪರ್ದಿಯಲ್ಲಿರುವಂತಹ ಮೂರ್ತಿಯನ್ನ ತನಿಖೆ ಮಾಡ್ಲಿಕ್ಕೆ, ಕಳ್ಳತನ ಮಾಡ್ಲಿಕ್ಕೆ ನೀವು ಅವಕಾಶ ಕೊಟ್ಟದ್ದು ಯಾಕೆ? ಇವತ್ತು ಎಫ್ I R ಆಗ್ಬೇಕಿರುವಂತ ಕೃಷ್ಣನಾಯಕನ ಮೇಲೆ ಅಲ್ಲ, ಪೊಲೀಸ್ ಅಧಿಕಾರಿಗಳ ಮೇಲೆ. ಆ ಸಂದರ್ಭದಲ್ಲಿ ಯಾರು ಜವಾಬ್ದಾರಿ ಇದ್ರ ಅವರ ಮೇಲೆ ಎಫ್ I R ಆಗ್ಬೇಕು. ನೀವು ನಿರ್ದೇಶನ ಇಲ್ಲದೆ, ಜಿಲ್ಲಾಧಿಕಾರಿಯವರ ಆದೇಶ ಇಲ್ಲದೆ, ನೀವು ಪೊಲೀಸ್ ಇಲಾಖೆಯ ಯಾವುದೇ ಸೂಚನೆ ಇಲ್ಲದೆ ಅಲ್ಲಿಂದ ನೀವು ಮೂರ್ತಿಯನ್ನ ಕಳ್ಳತನ ಮಾಡ್ಲಿಕ್ಕೆ ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ ಅದು ನಿಮ್ಮ ವೈಫಲ್ಯ, ಪೊಲೀಸ್ ಇಲಾಖೆಯ ವೈಫಲ್ಯ, ಬೇರೆ ಯಾರ ವೈಫಲ್ಯ ಅಲ್ಲ. ಇವತ್ತು ಜಿಲ್ಲಾಧಿಕಾರಿಯವರು ದಯವಿಟ್ಟು ನಮ್ಗೆ ಸ್ಪಷ್ಟನೆಯನ್ನು ಕೊಡಿ. ಮಾಧ್ಯಮದ ಮೂಲಕ ನೀವು ಸ್ಪಷ್ಟನೆಯನ್ನು ಕೊಡಬೇಕು. ಕಳ್ಳತನ ಆಗಿದ್ದ ಅಥವಾ ನಿಮ್ಮ ಸಲಹೆ ಮೇರೆಗೆ, ನಿಮ್ಮ ಆದೇಶದ ಮೇರೆಗೆ ಅವರು ತೆಗೆದುಕೊಂಡು ಹೋಗಿದ್ದ ಅಂತ ಹೇಳುವಂತದ್ದು ಇಷ್ಟು ನಮ್ಗೆ ಸ್ಪಷ್ಟನೆಯನ್ನ ಮಾಡಬೇಕು. ಈ ಸ್ಪಷ್ಟನೆ ಮಾಡಿದ ಮುಖಾಂತರ ಜಿಲ್ಲಾಧಿಕಾರಿಯವರು ನಮ್ಗೆ ಎಲ್ಲದಕ್ಕೆ ನಮ್ಮ ಮನಸ್ಸಿನಲ್ಲಿರುವಂತಹ ಗೊಂದಲಕ್ಕೆ ಉತ್ತರವನ್ನ ಕೊಡಬೇಕು. ನಮ್ಗೆ ಆದಷ್ಟು ಬೇಗ ಆದಷ್ಟು ಬೇಗ ಈ ಮೂರ್ತಿಯನ್ನ ಮತ್ತೊಮ್ಮೆ ಪ್ರತಿಷ್ಠಾಪಿಸಿ KARKALAದಲ್ಲಿ ನಮ್ಗೆ ಇನ್ನೊಮ್ಮೆ PARASHURAMA ಥೀಮ್ ಪಾರ್ಕಿನ ಆ ಗತ ವೈಭವವನ್ನು ಮತ್ತೊಮ್ಮೆ ಮರುಕಳಿಸಬೇಕು. ನಮ್ಮ ಇಡೀ ಬೈಲೂರಿನ ಭಾಗದ ಆರ್ಥಿಕ ಶಕ್ತಿಯಾಗಿರುವಂತಹ ಒಂದು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಬೇಕು. ಆ ಬೆಟ್ಟ ಆ ಕಲ್ಲು ಅವತ್ತು ಗೋಮಾಳ ಅಂತ ಹೇಳ್ತಾರೆ. ಆ ಬಂಡೆಯಿಂದ ಕ್ರಷರಾಗಿ ಪುಡಿ ಪುಡಿಯಾಗಿ ಹೋಗ್ತಾ ಇತ್ತು. ಆ ಬಂಡೆಯನ್ನ ಉಳಿಸಿ, ಆ ಬಂಡೆಯ ಮೇಲೆ ಯಾವುದೇ ದನ ಹೋಗಿ ಮೇಯ್ ಮೇಯುವುದಿಲ್ಲ, ಆ ಬಂಡೆಯ ಮೇಲೆ ಯಾವುದೇ ಹುಲ್ಲು ಬೆಳೆಯುವುದಿಲ್ಲ. ಆದ್ರೂ ಕೂಡ ಗೋಮಾಳ ಅಂತ ಹೇಳಿ ನಾಟಕವನ್ನ ಮಾಡಿ ಈ ಯೋಜನೆಯನ್ನ ಮೊಟಕುಗೊಳಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ಉದಯ್ UDAY KUMAR ಶೆಟ್ಟಿ ಮತ್ತು ತಂಡ. ಅವರಿಗೆ ಬೇಕಾಗಿರುವಂತದ್ದು ಮುಂದಿನ ಚುನಾವಣೆವರೆಗೆ ಇದನ್ನ ಜೀವಂತವಾಗಿಡ್ಬೇಕು, ಈ ಕೆಲಸ ಆಗ್ಬಾರ್ದು. ಈ ಯೋಜನೆ ಪೂರ್ತಿಯಾದ್ರೆ ಇಡೀ ನಮ್ಮ SUNIL KUMAR ಗೆ ಇದರ ಹಿರಿಮೆ ಬರ್ತದೆ. ಇದು ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ, ಸಹಿಸುವುದಿಲ್ಲ. ಅವರಿಗೆ KARKALAದ ಅಭಿವೃದ್ಧಿ ಬೇಕಿಲ್ಲ. ಯಾವುದೇ ಒಂದು ಇದು ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಒಂದೇ ಒಂದು ಅಭಿವೃದ್ಧಿಗೆ ನಮ್ಮ KARKALAದಲ್ಲಿ ಕೈ ಜೋಡಿಸ್ತಾ ಇಲ್ಲ. ಇಂತಹ ಬೇಡ ಬೇಡದ ನಾಟಕಗಳನ್ನ ಮಾಡ್ತಾರೆ. ನಿಮ್ಮ ಶಕ್ತಿಯನ್ನ, ನಿಮ್ಮ ಪವರ್ ಅನ್ನ, ನಮ್ಮ ಕಾರ್ಯಕರ್ತರನ್ನ ದಮನಿಸಲಿಕ್ಕೆ ನೋಡ್ತಾರೆ. ಇಂತಹ ಮಂಜಪ್ಪನಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ನಮ್ಮ ಆಗ್ರಹ ಇದೆ, ನಮ್ಮ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕು. ಎಸ್ ಪಿ ಅವರಿಗೆ ಹೇಳ್ತಾರೆ, ನಮ್ಮ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕು. ದಿನಕ್ಕೊಂದು ಎಫ್ I R ಆಗ್ತದೆ, ದಿನಕ್ಕೆ ಹತ್ತು ಕೇಸ್ಗಳಾಗ್ತದೆ. ನಾನು ದಿನ KARKALA ಗ್ರಾಮಾಂತರ ಟೌನ್ ಸ್ಟೇಷನ್ಗೆ ದಿನ ಅಲಿತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಎಫ್ I R ಗಳನ್ನ ಮಾಡ್ತಾ ಇದ್ದಾರೆ, ಅಷ್ಟು ದೂರುಗಳು ನಮ್ಮ ಮೇಲೆ ಕೊಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ನ ಎಲ್ಲ ನಾಯಕರುಗಳಿಗೆ ಹೇಳ್ತೇನೆ, ನಂಗೆ ನಿನ್ನೆ ಮೊನ್ನೆ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಫೋನ್ ಮಾಡಿದ್ರು, ಆ ನೀಚ ರಾಜಕೀಯಕ್ಕೆ ನೀವು ಸರಿ ಉತ್ತರ ಕೊಡಬೇಕು. ಕಾಂಗ್ರೆಸ್ನ ಪ್ರಮುಖ ಹೇಳಿದ್ರು, ಇಂತಹ ನೀಚ ರಾಜಕೀಯಕ್ಕೆ ನೀವು ಉತ್ತರವನ್ನು ಕೊಡಬೇಕು, ನೀವು ಸುಮ್ಮನೆ ಕುತ್ಕೊಳ್ಬಾರ್ದು ಅಂತ ಹೇಳುವಂತ ಮಾತನ್ನ ಇವತ್ತು ಕಾಂಗ್ರೆಸ್ನ ಪ್ರಮುಖ ಕಾರ್ಯಕರ್ತರು ನಂಗೆ ನಿನ್ನೆ ಫೋನ್ ಮಾಡಿದ್ರು. ಎಂಟು ಹತ್ತು ಜನ ಪ್ರಮುಖರು ಫೋನ್ ಮಾಡಿ ನಂಗೆ ಹೇಳಿದ್ರು, ಇಂತಹ ನೀಚ ರಾಜಕಾರಣವನ್ನು ನೀವು ನಿಲ್ಲಿಸಬೇಕು, ನಿಮ್ಗೆ ಶಕ್ತಿ ಇಲ್ವಾ, ಹಾಗಿದ್ರೆ ನೀವೇನ್ ಮಾಡ್ತಿದ್ರಿ ಅಂತ ನಮ್ಗೆ ಕೇಳ್ತಾ ಅವ್ರು ಕ್ವಶನ್ ಕೊಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಂದು ತಂಡ ಇಂತಹ ನಾಟಕಗಳನ್ನ ಮಾಡ್ತಾ ಇದೆ. ನಾನು ಈ ಸಭೆಯ ಮುಖಾಂತರ ವಿಚಾರವನ್ನು ಹೇಳ್ತೇನೆ. ಗೋಪಾಲ್ ಭಂಡಾರಿ ಅವರು KARKALAದಲ್ಲಿ ಶಾಸಕರಾಗಿದ್ರು, ವೀರಪ್ಪ ಮೊಯ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ವಿರೋಧ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆಯನ್ನ ಯಾವತ್ತೂ ಮಾಡಿಲ್ಲ, ವಿರೋಧ ಪಕ್ಷದ ಕಾರ್ಯಕರ್ತರ ಉದ್ಯಮಗಳಿಗೆ ಯಾವತ್ತೂ ತೊಂದರೆಯನ್ನ ಕೊಟ್ಟಿಲ್ಲ. ಆದ್ರೆ ನೀವು ಬಂದು ಒಂದು ವರ್ಷದ ನಂತರ ನಮ್ಮ ಎಷ್ಟು ಕಲ್ಲು ಕೋರೆಗಳಿಗೆ ನೀವು ರೈಡ್ ಮಾಡಿಸಿದ್ರಿ ಎಸ್ ಪಿ ಅವರ ಮುಖಾಂತರ, ನಮ್ಮ ಎಷ್ಟು ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಿದ್ರಿ. ನಿಮ್ಮ ನಿಮ್ಮಲ್ಲೂ ಯಾರು ಇಲ್ವಾ ಹಾಗಾದ್ರೆ ಗಣಿಗಾರಿಕೆ ಮಾಡುವಂತವ್ರು? ನಿಮ್ಮಲ್ಲಿ ಯಾರು ಇಲ್ವಾ ಎರಡು ನಂಬರ್ ವ್ಯಾಪಾರ ಮಾಡುವಂತವ್ರು? ನಾವು ಕೂಡ ಹೊರಟ್ರೆ ನಿಮ್ಮೆಲ್ಲ ಉದ್ಯಮಗಳನ್ನ ಬಂದ್ ಮಾಡ್ಲಿಕ್ಕೆ ನಮಗೂ ಗೊತ್ತುಂಟು. ನಾವು ನಿಮ್ಮದೇ ಉದ್ಯಮಗಳು ಕೂಡ ಇದೆ. ನೀವು ಅದಕ್ಕೆ ನಾವು ಅದ ಇದು ಈ ತರ ನೀವು ನಾಟಕ ಮಾಡ್ಕೊಂಡು ನಮ್ಮಲ್ಲಿ ದ್ವೇಷ ರಾಜಕಾರಣವನ್ನು ಮಾಡ್ಲಿಕ್ಕೆ ಬರಬೇಡಿ. ಸೌಹಾರ್ದಯುತ ನಾಟಕ ರಾಜಕಾರಣವನ್ನ ಮಾಡುವ ನಮ್ಗೆ ಗೊತ್ತಿದೆ. ನಾವು ಕಳೆದ ಹತ್ತು ಇಪ್ಪತ್ತೈದು ವರ್ಷಗಳಿಂದ ಸೌಹಾರ್ದ ರಾಜಕಾರಣವನ್ನ KARKALAದಲ್ಲಿ ಮಾಡಿದ್ದೇವೆ. ಚುನಾವಣೆ ಬಂದಾಗ ಮಾತ್ರ ನಮ್ಮ ರಾಜಕೀಯ, ಉಳಿದ ಸಂದರ್ಭದಲ್ಲಿ ಈ ತರ ನೀಚ ರಾಜಕಾರಣ ಮಾತ್ರ ಇಲ್ಲ. ದ್ವೇಷ ರಾಜಕಾರಣವನ್ನ ಬಿಡಿ, ಒಳ್ಳೆ ಒಟ್ಟಾಗಿ ಪ್ರಗತಿಯನ್ನ ಮಾಡಿ. ಸರ್ಕಾರ ಇದೆ, ಅಧಿಕಾರ ಇದೆ, ಬೇರೆ ಸಾವಿರಾರು ಕೆಲಸ ಆಗ್ಲಿಕ್ಕಿದೆ KARKALAದ, ಅದನ್ನು ಮಾಡಿಸಿ. ನಿಮ್ಗೆ ನಾವು ಕೂಡ ಚಪ್ಪಾಳೆಯನ್ನ ತರ್ತೇವೆ. ಅದು ಬಿಟ್ಟು ಈ ತರ ನಾಟಕವನ್ನ ಮಾಡಿದ್ರೆ ಸರಿಯಾದ ಉತ್ತರವನ್ನ ಕೇಳಿಕೊಳ್ಳುವಂತ ಕೆಲಸ ನಮ್ಗೆ ಕೂಡ ಮಾಡ್ಲಿಕ್ಕೆ ಗೊತ್ತಿದೆ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾನು ಕೇಳಿದಂತಹ ಎರಡು ಮೂರು ಪ್ರಶ್ನೆಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಸ್ಪಷ್ಟನೆಯನ್ನ ಕೊಡಬೇಕು. ಇದು ನನಗೆ ಮಾತ್ರ ಅಲ್ಲ, ಸಮಾಜದ ತಪ್ಪು ಸಮಾಜ ತಪ್ಪು ದಾರಿಯಲ್ಲಿ ಹೋಗ್ತಾ ಇರುವಂತಹ ಸಮಾಜಕ್ಕೆ ನೀವು ಮಾರ್ಗದರ್ಶನವನ್ನ ಕೊಡಬೇಕು ಅಂತ ಸಭೆಯ ಮುಖಾಂತರ ವಿನಂತಿಯನ್ನು ಮಾಡಿ ಅವಕಾಶಕ್ಕೆ ಒಂದು ದಿವಸ ಮಾತನ್ನು ಮುಗಿಸ್ತೇನೆ.